ನಮಸ್ಕಾರ ಎಲ್ಲರಿಗೂ, ನಮ್ಮ ವಾಹಿನಿಗೆ ನಿಮಗೆ ಎಲ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾನು ರಾಜ್. ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತಾ ಇದ್ದೇನೆ ರಾಜ್ಮಾ ಅಂತೇಳಿ. ನಿಮಗೆ ಗೊತ್ತೇ ಇರುತ್ತಲ್ವ ರಾಜ್ಮಾ ಕಾಳುಗಳು. ಇದು ಆರೋಗ್ಯಕ್ಕೆ ತುಂಬ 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 ಒಳ್ಳೆಯದು. ಜಿಮ್ಮಿಗೆ ಹೋಗೋರಾಗ್ಬೋದು ಅಥವಾ ತೂಕನ ಕಡಿಮೆ ಮಾಡ್ಕೋಬೇಕು ಅಂತ ಯಾರೆಲ್ಲ ಇರ್ತೀರ ಅವರೆಲ್ಲ ಈ ರಾಜ್ಮಾ ಬಗ್ಗೆ ಕೇಳೇ ಕೇಳಿರ್ತೀರ. ಯಾಕಂದರೆ ಇದನ್ನು ತುಂಬ ಬಳಸ್ತಾರೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಂತೇಳಿ ಇದನ್ನು ಬಳಸ್ತಾರೆ. ನಿಮಗೆ ಗೊತ್ತೇ ಇದೆ ಇದ್ರ ಬಗ್ಗೆ. ಇದರಿಂದ ನಾನಿವತ್ತು ಉತ್ಕ, ನಮ್ಮ ಕಡೆ ಇದಕ್ಕೆ ಉತ್ಕ ಅಂತೇಳಿ ಕರಿತೀವಿ, ಕೆಲವರು ಬಸ್ಸಾರು ಅಂತ ಕೂಡ ಕರೀತಾರೆ. ಅದನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೇನೆ. ರುಚಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬರೀ ಆ ಸಾಂಬಾರನ್ನೇ ಕುಡಿಬೇಕು ಅನ್ನಿರುತ್ತೆ, ಅಷ್ಟು ಚೆನ್ನಾಗಿ ಇರುತ್ತೆ. ನಿಜ ನಾನು ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು ಇದ್ರ ರಾಜ್ಮಾದಿಂದ ಮಾಡಿರ್ತಕ್ಕಂಥ ಉದ್ಕ. ಈ ಕಾಳುಗಳಾಗ್ಬೋದು, ಮುದ್ದೆ ಆಗ್ಬೋದು, ತಿಂತಾಯಿದ್ರೆ ಆಹಾ, ಈ ಚಳಿಗೂ ಅದಕ್ಕೂ ಯಾವುದು ಬೇಡ ಅಂತ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬಂದಿತ್ತು. ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಇದನ್ನು ನೀವು ಒಂದ್ಸಲ ಮಾಡಿ ನೋಡಿ, ನೀವೇ ನನಗೆ ಹೇಳ್ತೀರಾ ತುಂಬ ಚೆನ್ನಾಗಿ ಬಂದಿತ್ತು ಅಂತೇಳಿ. ಏನಪ್ಪ ಅಂತಂದರೆ ಉಪ್ಪು, ಹುಳಿ, ಖಾರ ಇದು ಮೂರು ಹದವಾಗಿ ಹಾಕ್ಬೇಕಷ್ಟೆ. ಯಾವುದೇ ಅಡುಗೆಗಾಗಲಿ ಉಪ್ಪು, ನೀನು ಯಾವುದೇ ಅಡುಗೆ ತೊಗೊಳ್ಳಿ ನೀವು, ಉಪ್ಪು, ಹುಳಿ, ಖಾರ ಈ ಮೂರು ಕರೆಕ್ಟಾಗಿತ್ತು ಅಂದರೆ ಊಟ ಸೂಪರಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ. ಇವತ್ತು ನಾನು ಮುದ್ದೆನ ಬರೀ ಮುದ್ದೆ ಮಾಡಿಲ್ಲ, ಸ್ವಲ್ಪ ಅನ್ನ ಮಿಕ್ಕಿತ್ತು ಅಂತ ಹೇಳ್ಬಿಟ್ಟು ಆ ಅನ್ನವನ್ನು ಬಳಸಿ ಮುದ್ದೆ ಮಾಡಿದ್ದೀನಿ. ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು ಅಂತೇಳಿ ಅನ್ನ ಹಾಕಿ ಮುದ್ದೆ ಮಾಡಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಅನ್ನ ಹಾಕಿ ಮಾಡಿರೋ ಮುದ್ದೆ ಕೂಡ, ಗೊತ್ತಾ ನಿಮಗೆ? ನೋಡಿ ಎಷ್ಟು ಚೆನ್ನಾಗಿ, ನಿಜ ಕಾಳುಗಳು ಅಂತೂ ಅಷ್ಟೇ ತಿಂತಾಯಿದ್ರೆ ತಿಂತಾನೆ ಇರಬೇಕಂತ ಅನಿಸುತ್ತೆ. ಇದರಲ್ಲಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗ್ತಕ್ಕಂಥ ಅಂಶಗಳಿರೋದ್ರಿಂದ ಆಗಾಗ ಬಳಸಿ, ನಿಜ ನಿಮಗೆ ತುಂಬ ರುಚಿನೂ ಇರುತ್ತೆ, ದೇಹಕ್ಕೂ ಕೂಡ ಒಳ್ಳೆಯದಲ್ವ. ಇದ್ದಿದ್ರಲ್ಲಿ ಈ ಥರ ಸಾಂಬಾರು ಒಂದ್ಸಲ ಟ್ರೈ ಮಾಡಿ ನೋಡಿ. ಉದ್ಕ ನಮ್ಮ ಕಡೆಯಿಂದ ಉದ್ಕ ಮುದ್ದೆ ಅಂತೇಳಿ ಕರಿತೀವಿ. ನಮ್ಮ ಕಡೆ ಜನರಿಗೆ ಉದ್ಕ ಮುದ್ದೆ ಅಂತಂದರೆ ಎರಡು ಹೊಟ್ಟೆ ಎರಡು ಬಾಯಿ ಅಷ್ಟು ಇಷ್ಟಪಟ್ಟು ಊಟ ಮಾಡ್ತಾರೆ. ಶೀತದ ಕಾಲದಲ್ಲಂತೂ ಉದ್ಕ ಮುದ್ದೆ ಅಂತಂದರೆ ಖಾಯಂ, ಎಲ್ಲರ ಮನೆಯಲ್ಲೂ ಕೂಡ ಖಾಯಂ ಇರುತ್ತೆ. ತುಂಬ ಥರದ ಉದ್ಕಗಳನ್ನ ಮಾಡ್ತಾರೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ನಾನಿಲ್ಲಿ ಸ್ವಲ್ಪ ಒಂದು ಕಪ್ನಷ್ಟು ಅಂತ ಇಟ್ಕೊಳ್ಳಿ, ನೀರು ಕುಡಿಯೋ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ನಷ್ಟು ರಾಜ್ಮನ ತೊಗೊಂಡ್ಬಿಟ್ಟು ನಾನು ಓವರ್ ನೈಟ್ ನೆನೆಸಿದ್ದೀನಿ. ಅಂದರೆ ರಾತ್ರಿ ಪೂರ ನೆನೆಸಿದ್ದೀನಿ. ಕನಿಷ್ಠ ಒಂದು 8 ಗಂಟೆ ಆದರೂ ನೆನೆಬೇಕಿದು. ಒಂದು ವಿಚಾರ ಹೇಳ್ಬೇಕಂತಂದರೆ ಇದು ಸ್ವಲ್ಪ ಮೊಂಡು, ಬೇಗ ಬೇಯೋದು ಇಲ್ಲ, ಬೇಗ ನೆನೆಯೋದು ಇಲ್ಲ ಇದು. ಹಾಗಾಗಿ ಏನು ಮಾಡ್ತೀರಪ್ಪ ಅಂದರೆ, ನೀವು ಬೆಳಗ್ಗೆ ಊಟಕ್ಕೆ ನೀವು ಉದ್ಕ ಮಾಡ್ಕೋತಿದ್ದೀರ ಅಂದರೆ ನೈಟ್ ನೆನೆ ಹಾಕಿ, ರಾತ್ರಿ ಊಟಕ್ಕೆ ನೀವು ಉದ್ಕ ಮಾಡ್ಕೋತಿದ್ದೀರ ಅಂತಂದರೆ ಬೆಳಗ್ಗೆ ನೆನೆ ಹಾಕಿ, ಆಯಿತಾ? ಒಂದು 8ರಿಂದ 10 ಗಂಟೆ ಚೆನ್ನಾಗಿ ನೆನಿಲಿ, ಚೆನ್ನಾಗಿ ಬರುತ್ತೆ. ಆಮೇಲೆ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ನಾನು ಇದನ್ನು ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಉಪ್ಪನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಜಾಸ್ತಿ ಉಪ್ಪು ಹಾಕಬೇಡಿ, ಜಾಸ್ತಿ ಉಪ್ಪು ಹಾಕಿದರೆ ಬೇಗ ಬೇಯಲ್ಲ, ಅದಿನ್ನು ಹಠಮಾರಿ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಯಾಕಂದರೆ ಸಪ್ಪೆ ಸಪ್ಪೆ ಆಗಬಾರ್ದು ಅಂತೇಳಿ.
ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಒಂದು 8 ವಿಸಿಲ್ ಹಾಕ್ಸಿದ್ದೀನಿ. ಸಿಮ್ಮಲ್ಲಿ ಇಟ್ಬಿಟ್ಟು ವಿಸಿಲ್ ಹಾಕ್ಸಿದ್ದೀನಿ. ನೀವು ಯಾವತ್ತೇ ಆಗಲಿ ಕುಕ್ಕರಲ್ಲಿ ಅಡುಗೆ ಮಾಡಬೇಕಾದ್ರೆ ಹೈ ಫ್ಲೇಮಲ್ಲಿ ಯಾವತ್ತೂ ಕೂಡ ಅಡುಗೆ ಮಾಡಬೇಡಿ. ಯಾಕಂದರೆ ಅದರೊಳಗಡೆ ಪ್ರೆಷರ್ ಜಾಸ್ತಿ ಆಗಿ ಅದರಿಂದ ಅಪಾಯ ಆಗ್ತಕ್ಕಂಥ ಚಾನ್ಸಸ್ ಇರೋದ್ರಿಂದ ಕುಕ್ಕರಲ್ಲಿ ಅಡುಗೆ ಮಾಡಬೇಕಾದ್ರೆ ಮಾತ್ರ ಹೈ ಫ್ಲೇಮನ್ನು ಯಾವತ್ತೂ ಯೂಸ್ ಮಾಡಬೇಡಿ, ಇಡಬೇಡಿ ಅಂತ ನಾನು ನಿಮಗೆ ಹೇಳ್ತೀನಿ. ಸಿಮ್ ಅಥವಾ ಅದಕ್ಕೆ ಸ್ವಲ್ಪ ಜಾಸ್ತಿ ಉರಿನಲ್ಲಿ ಮಾಡಿ. ಇದನ್ನು ನಾನು ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಏನು ಮಾಡಿದ್ದೀನಪ್ಪ ಅಂತಂದರೆ ಒಂದು 8 ವಿಸಲ್ ಹಾಕಿಸ್ಕೊಂಡಿದ್ದೀನಿ. ಯಾಕಂದರೆ ಬೇಗ ಬೇಯಲ್ಲ ಅದು, ಸ್ವಲ್ಪ ಮಂಡು, ಹಾಗಾಗಿ ಜಾಸ್ತಿ ವಿಸಲ್ ಹಾಕಿಸ್ಕೊಂಡಿದ್ದೀನಿ. ನೀವು ಕೂಡ ಹಾಗೆ ಮಾಡ್ಕೊಳ್ಳಿ, ಹುಷಾರಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ಉದ್ಕಕ್ಕೆ ಹಸಿ ಮೆಣ್ಸಿಕಾಯಿ ಬೇಕಾಗುತ್ತೆ. ಅದನ್ನೇನು ಮಾಡ್ತಾಯಿದ್ದೀನಪ್ಪ ಅಂದರೆ ಸ್ವಲ್ಪ ಎಣ್ಣೆ ಹಾಕಿ, ಒಂದು 2 ಎಣ್ಣೆಯಷ್ಟು ಎಣ್ಣೆ ಹಾಕಿ ಹುರ್ಕೋತಾ ಇದ್ದೀನಿ. ಯಾಕಂದರೆ ಎಣ್ಣೆ ಹಾಕಿ ಹುರ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೋಡಿ, ಸ್ವಲ್ಪ ನಿಮಗೆ ಖಾರ ಎಷ್ಟು ಬೇಕೋ, ಸ್ವಲ್ಪ ಖಾರ ಮುಂದಿದ್ರೆ ಚೆನ್ನಾಗಿ. ಇದಕ್ಕೆ ಉಪ್ಪು, ಹುಳಿ, ಖಾರ ಮುಂದಿದ್ರೆ ಭಾರಿ ಚೆನ್ನಾಗಿರುತ್ತೆ ಸಾಂಬಾರು. ನಾನು ನೀಟಾಗಿ ಹುರ್ಕೋತಾ ಇದ್ದೀನಿ. ಸಿಮ್ಮಲ್ಲಿ ಇಟ್ಬಿಟ್ಟು ಉರಿನ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಕೆಲವರು ಹೇಳ್ತಾರೆ ವಾಯ್ಸ್ ಸ್ವಲ್ಪ ಲೋ ಇದೆ ನಿಮ್ಮದು, ಕೇಳಿಸ್ತಾ ಇಲ್ಲ ಅಂತೇಳಿ. ನಾನು ಮೊಬೈಲಲ್ಲೇ ರೆಕಾರ್ಡ್ ಮಾಡ್ತಿರೋದ್ರಿಂದ ಸ್ವಲ್ಪ ಕಡಿಮೆ ಇದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಮೈಕ್ ಏನಾದರೂ ತೊಗೊಂಡ್ರೆ ಅದನ್ನು ಬಳಸಿದರೆ ಜಾಸ್ತಿ ಬರುತ್ತೆ ಅಂತ ಆಗುತ್ತೆ ಅಂತ ಅನಿಸುತ್ತೆ. ನಿಮ್ಗೆ ಯಾವುದಾದ್ರೂ ಒಳ್ಳೆ ಮೈಕ್ ಗೊತ್ತಿದ್ದರೆ ಯಾವ್ದು ತೊಗೋಬೋದು ರೆಕಮೆಂಡ್ ಮಾಡಿ ನನಗೆ, ನಾನು ಅದನ್ನೇ ಪರ್ಚೇಸ್ ಮಾಡ್ತೀನಿ. ಇದನ್ನು ಮೆಣಸಿನ್ಕಾಯಿನ ಹುರ್ಕೊಂಡಾದಮೇಲೆ ನಾನು ಇದನ್ನ ಕುಕ್ಕರ್ದು ತಣ್ಣಗಾಗಿದೆ. ಕುಕ್ಕರ್ ತೆಗಿಬೇಕಾದ್ರೂ ಕೂಡ ಅಷ್ಟು ಹುಷಾರಾಗಿ ತೆಗೀರಿ, ಆ ವಿಸಿಲ್ ಎತ್ಬಿಟ್ಟೆ ತೆಗೀರಿ. ನೋಡಿ, ಇಲ್ಲಿ ಚೆನ್ನಾಗಿ ಬೆಂದಿದೆ ಇದ್ರೊಳಗಡೆ. ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಬೆಂದಿದೆ ಅಂತೇಳಿ. ಒಂದು ಚಮಚ ತಗೊಂಡು ತೋರಿಸ್ತೀನಿ ರೀ. ಫಸ್ಟ್ ನೀರು ಬಸ್ಕೊಬಿಡ್ತೀನಿ. ಹಿಂಗೆ ನೀರನ್ನ ಬಸ್ಕೊಳ್ಳಿ, ಆಯಿತಾ. ನಿಮಗೆ ಬೇಕಾದರೆ ಒಂದು 3/4 ಕಪ್ಪು ರಾಜ್ಮಾಗೆ ಒಂದು 3 ಕಪ್ ನೀರು ಹಾಕಿದರೆ ಸಾಕು ಅಂತ ಅನಿಸುತ್ತೆ ನನಗೆ. ನಾನು ಅಳತೆ ಮಾಡಿಲ್ಲ, ನಿಮಗೆ ಮಾಡಿ ಹೇಳಬೇಕಾಗಿತ್ತು, ಮರ್ತುಬಿಟ್ಟೆ. ನಿಮಗೆ ಗೊತ್ತಿರುತ್ತಲ್ಲ ಅಳತೆ. ನಾನು ಯಾವುದೇ ಅಡುಗೆ ಆಗಲಿ ಅಂದಾಜಿಗೆ ಮಾಡ್ತೀನಿ, ಯಾವುದೂ ಅಳತೆ ಮಾಡಲ್ಲ. ನಾನು ನಿಮಗೆ ಗೊತ್ತಾಗಲಿ ಅಂತೇಳಿ ನಾನು ನಿಮಗೊಂದು ಅಳತೆ ಹೇಳ್ತೀನಿ. ಸಾಕು, ಒಂದು 3/4 ಕಪ್ ಇದಕ್ಕೆ ಒಂದು 3 ಕಪ್ ನೀರು ಹಾಕಿ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನೀವು ದೊಡ್ಡ ಕುಕ್ಕರ್ ಬಳಸಿ. ಸಣ್ಣ ಕುಕ್ಕರ್ ಆದರೆ ಏನು ಮಾಡಿಬಿಡುತ್ತಪ್ಪ ಅಂದರೆ ಅದು ಉಕ್ಕುತ್ತೆ, ಉಕ್ಕಿ ನಿಮ್ಮದು ಸ್ಟವ್ ಗಿವ್ ಎಲ್ಲ ಕೊಳೆ ಮಾಡಿಟ್ಬಿಡುತ್ತೆ. ಆಮೇಲೆ ನಿಮಗೆ ಅಡುಗೆ ಮಾಡೋಕ್ಕೆ ಬೇಜಾರಾಗೋಗಿ ಇದು ಮಾಡಿದ್ರೆ ಏನು ಮಾಡ್ತೀರ. ಅದಕ್ಕೇ ಸ್ವಲ್ಪ ದೊಡ್ಡ ಕುಕ್ಕರಲ್ಲಿ, ದೊಡ್ಡ ಕುಕ್ಕರ್ ಇರುತ್ತಲ್ಲ, ದೊಡ್ಡ ಕುಕ್ಕರಲ್ಲಿ ಹಾಕಿ ನೀರು ಜಾಸ್ತಿ ಹಾಕಿ ಎಷ್ಟು ಬೇಕೋ ಅಷ್ಟು ನೀವೇನು ಮಾಡ್ತೀರಿ ವಿಸಿಲ್ ಹಾಕಿಸ್ಕೊಳ್ಳಿ. ನಾನಿಲ್ಲಿ ರುಬ್ಬೋದಕ್ಕೆ ನೋಡಿ, ಉದ್ಕಕ್ಕೆ ಏನೆಲ್ಲ ಬೇಕು ರುಬ್ಬೋದಕ್ಕೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಏನು ಕಾಳು ಬೇಯಿಸ್ಕೊಂಡಿರ್ತೀವಿ, ಆ ಕಾಳಲ್ಲಿ ಒಂದು 3 ಟೇಬಲ್ ಸ್ಪೂನ್ ಕಾಳು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು 10-12 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ, 1 ಟೇಬಲ್ ಸ್ಪೂನು ಜೀರಿಗೆ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಇನ್ನೇನು ಹಸಿಮೆಣ್ಸಿಕಾಯಿ ಹುರ್ಕೊಂಡಿದ್ದೀವಲ್ಲ ಹಸಿಮೆಣ್ಸಿಕಾಯಿ, ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ರುಬ್ಕೋಬೇಕು. ತೀರಾ ನುಣ್ಣಗೆ ಬೇಡ, ತೀರಾ ನುಣ್ಣಗೆ ಬೇಡ, ಒಂದು 95% ಆ ಥರ ರುಬ್ಕೊಳ್ಳಿ. ಸ್ವಲ್ಪ ತರಿ ತರಿ ಇದ್ದರೆ ಅದು ಚೆನ್ನಾಗಿರುತ್ತೆ.
ಇದೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ರುಬ್ಕೊಳ್ಳಿ. ರುಬ್ಕೊಂಡ್ಬಿಟ್ಟು ಅದೇನು ನೀರು ಬಸ್ಕೊಂಡಿರ್ತೀವಲ್ಲ ಅದಕ್ಕೇ ಹಾಕೋಬೇಕಾಗತ್ತೆ ಅದನ್ನು. ಅದೇ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನೋಡಿ, ಆ ನೀರೇನಾದರೂ ತುಂಬ ಬಿಸಿ ಇತ್ತು ಅಂತಂದರೆ ಅದನ್ನೇ ಮತ್ತು ಆವಾಗಲೇ ಹಾಕ್ಕೊಂಡು ರುಬ್ಬಕ್ಕೆ ಹೋಗಬೇಡಿ. ಮಿಕ್ಸಿನೊಳಗಡೆ ಅದು ಬಿಸಿ ಜಾಸ್ತಿಯಾಗಿ ನೀವು ಮುಚ್ಚಳ ಕಿತ್ಕೊಂಬಂದ್ಬಿಡುತ್ತೆ ಹೊರಗಡೆ. ಸೊ ಹಂಗಾಗಿ ಆ ನೀರು ಸ್ವಲ್ಪ ತಣ್ಣಗಾಗಿತ್ತು ಅಂತಂದರೆ ಅದನ್ನೇ ಹಾಕ್ಕೊಳ್ಳಿ. ಇಲ್ಲ ತಣ್ಣಗಾಗಿಲ್ಲ ಅಂದರೆ ಸ್ವಲ್ಪ ಒಂದು ಕಪ್ಪಲ್ಲಿ ಅಥವಾ ಒಂದು ಇದರಲ್ಲಿ ತಣ್ಣಗೆ ಮಾಡಿ ಹಾಕಿ. ಯಾಕಂದರೆ ಬಿಸಿ ಇದ್ದರೆ ಮಿಕ್ಸಿ ಜಾರ್ ಕ್ಯಾಪು ನೆಗೆದು ಬಿಡುತ್ತೆ ಮ್ಯಾಕೆ, ಸುಮ್ಮನೆ ಅಡುಗೆ ಮನೆಯೆಲ್ಲ ಕೊಳೆ ಆಗುತ್ತೆ. ಹಂಗಾಗಿ ಹೇಳ್ತಾ ಇದ್ದೀನಿ. ನಾನೇನು ಮಾಡ್ತೀನಿ, ಅದೇ ನೀರು ಹಾಕ್ಕೊಂಡು ಇಲ್ಲಿ ನೀಟಾಗಿ ರುಬ್ಕೋತಾ ಇದ್ದೀನಿ ಚೆನ್ನಾಗಿ. ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕ್ಕೊಂಡು ರುಬ್ಕೊಬಿಡ್ತೀನಿ. ಈಗಲೇ ಹಾಕಿ ರುಬ್ಬಿಟ್ರೆ ನುಣ್ಣು ಗಂಧ ಆದಂಗೆ ಆಗುತ್ತೆ, ಅದೇನೋ ಸಿಗಲ್ಲ. ಸ್ವಲ್ಪ ಚೂರು ಚೂರು ಇರಬೇಕು ಕೊತ್ತಂಬರಿ ಸೊಪ್ಪು ಅದು. ಅದಕ್ಕೆ ಅದನ್ನು ಲಾಸ್ಟಿಗೆ ಹಾಕ್ಕೊಂಡು ಒಂದೆರಡು ರೌಂಡ್ ಹಿಂಗೆ ಗರ್ರ ಅನ್ನಿಸ್ಕೋತೀನಿ. ಇಷ್ಟೇ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೀವು ನನಗೆ ಹೇಳಬೇಕು ಹೇಗಿತ್ತು ಅಂತೇಳಿ. ಸಣ್ಣ ಆಗೋರ್ಗಂತೂ ಈ ರೆಸಿಪಿ ತುಂಬ ಒಳ್ಳೆಯದು. ಮುದ್ದೆನೂ ಅಂಥದ್ದೇ, ಕಾಳುಗಳು ಅಂಥದ್ದೇ, ತೂಕ ಕಡಿಮೆ ಆಗೋದಕ್ಕೆ ಚೆನ್ನಾಗಿ ಕೂಡ ಇರುತ್ತೆ. ಬೇಗ ಹಸುವಾಗಲ್ಲ. ಈ ಥರ ಕಾಳುಗಳು ತಿಂದು ಮುದ್ದೆ ಉಂಡುಬಿಟ್ರೆ ಹಾಗೆ ದಿಮ್ಮನ್ನು ಕೂತ್ಕೊಂಡಿರ್ತೀವಿ, ಏನೂ ಆ ಥರದ್ದು ಇದೇನು ಅನ್ಸೋದಿಲ್ಲ, ಆಯಿತಾ? ಚೆನ್ನಾಗಿ ರುಬ್ಕೊಳ್ಳಿ ಇದನ್ನು. ನಾನಿಲ್ಲಿ ಏನು ತೋರಿಸಿದ್ದೀನಿ ಆ ಥರ. ಆಮೇಲೆ ಯಾವತ್ತೇ ಆಗಲಿ ಮಿಕ್ಸಿ ಆನಲ್ಲಿದ್ದಾಗ ಸ್ವಿಚ್ಚು ಆಫ್ ಆಗಿದೆ ಅಂತೇಳಿ ಕೈ ಇಡೋದು ಬೆರಳಿಡೋದು ಮಾಡ್ಕೋಬೇಡಿ. ಹಾಗೆ ನೀವು ಬೇಕಾದ್ರೆ ಸ್ಪೂನ್ ಬಳಸಿ, ಇಲ್ಲ ಅಂತಂದರೆ ಅದನ್ನಷ್ಟು ಸ್ವಿಚ್ ಆಫ್ ಮಾಡಿಬಿಟ್ಟು ನೀವು ಆಮೇಲೆ ಅದರೊಳಗಡೆ ಏನಾರು ಹಾಕೋದು ಇದು ಮಾಡೋದು ಮಾಡಿ. ಯಾಕಂದರೆ ಅದು ಗ್ರಾಚಾರ ಹೆಂಗಿರ್ತವೆ ಅಂತ ಹೇಳೋಕ್ಕಾಗೋದಿಲ್ಲ. ಹಂಗಾಗಿ ಸ್ವಲ್ಪ ಹುಷಾರಾಗಿರೋ. ಅಡುಗೆ ಮಾಡ್ಬೇಕಾದ್ರೆ ಮಾತ್ರ ಆದಷ್ಟು ಹುಷಾರಾಗಿ ಅಡುಗೆ ಮಾಡ್ಬೇಕು ನೀವು. ನೀವು ಅಂತಲ್ಲ, ಯಾರೇ ಆಗಲಿ, ನಾನೇ ಆಗಲಿ, ಯಾರೇ ಆಗಲಿ ಸ್ವಲ್ಪ ಹುಷಾರಾಗಿರಬೇಕು. ನಮ್ಮ ಹುಷಾರಲ್ಲಿ ನಾವಿದ್ದರೆ ಏನೋ ಒಂದು ಇದು ಅದ್ರ ಮೇಲೂ ಆಗೋದಕ್ಕೆ ಏನು ಮಾಡೋಕ್ಕಾಗಲ್ಲ, ಭಗವಂತನ ಇಚ್ಛೆ ಅದು. ಆದರೂ ನಮ್ಮ ಹುಷಾರಲ್ಲಿ ನಾವು ಇರಬೇಕಲ್ವಾ, ಹಾಗಾಗಿ ಹುಷಾರಾಗಿ ಅಡುಗೆ ಮಾಡಿ. ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ, ಈ ಒಂದು ಇದಕ್ಕಿದ್ರೆ ಸಾಕು, ಒಂದು 95% ನುಣ್ಣಗಾಗಿದ್ದರೆ ಸಾಕು. ಹಾಕ್ಬಿಟ್ಟಿದ್ನ ಅದೇ ನೀರಿಗೆ ಹಾಕ್ಬಿಟ್ಟು ನೀಟಾಗಿ ಅದೇ ನೀರು ತೊಳೆದ್ಬಿಟ್ಟು ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಹಾಕಿ. ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ರುಚಿ ನಿಮ್ಗೆ ಹೇಳಿದ್ದೀನಲ್ವಾ. ನಾನಿಲ್ಲಿ ಏನು ಕಲ್ಲುಪ್ಪೇ ಬಳಸಿದ್ದೀನಿ. ರುಬ್ಕೋಬೇಕಾದ್ರೆ ಕಲ್ಲುಪ್ಪು ಹಾಕ್ಕೊಂಡು ನಿಮಗೆ ತೋರಿಸಿದೆ ಅಲ್ವಾ. ನೀವು ಕೂಡ ಅಷ್ಟೇ ರುಬ್ಕೋಬೇಕಾದ್ರೆ ಕಲ್ಲುಪ್ಪು ಹಾಕ್ಕೊಳ್ಳಿ. ನಿಮ್ಗೆ ಯಾವ್ದು ಅಳತೆನೋ ಅದು ಹಾಕ್ಕೊಳ್ಳಿ. ಆದಷ್ಟು ನಾನು ನಿಮಗೆ ರೆಕಮೆಂಡ್ ಮಾಡೋದು ಏನಪ್ಪ ಅಂತಂದರೆ ಕಲ್ಲುಪ್ಪೇ ಬಳಸಿ ಅಡುಗೆಗೆ. ಅಡುಗೆಗೆ ಕಲ್ಲುಪ್ಪು ಬಳಸೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಪುಡಿ ಉಪ್ಪು ಅಷ್ಟು ಒಳ್ಳೆಯದಲ್ಲ. ಅನಿವಾರ್ಯ ಕೆಲವೊಂದು ಸಲ ಚಿತ್ರಾನ್ನ, ಈ ತಿಂಡಿಗಳಿಗೆ ಅವಕ್ಕೆ ಇವಕ್ಕೆ ಪುಡಿ ಉಪ್ಪೇ ಹಾಕಬೇಕಾಗತ್ತೆ. ಅಂಥದಕ್ಕೆಲ್ಲ ಓಕೆ. ಆದರೆ ಈ ಸಾರುಗಳು ಇವಕ್ಕೆಲ್ಲ ಕರ್ಗ ಅಂಥದಕ್ಕೆಲ್ಲ ಕಲ್ಲುಪ್ಪೇ ಬಳಸಿ, ಅದೇ ಆರೋಗ್ಯಕ್ಕೆ ಒಳ್ಳೆಯದು. ನೀಟಾಗಿ ಅದು ಮಿಕ್ಸಿ ಜಾರಿಗೆ ಏನೇನು ಹತ್ತಿರುತ್ತೆ ಅದೆಲ್ಲನೂ ಕೂಡ ನೀಟಾಗಿ ತೆಗೆದ್ಬಿಟ್ಟು ಸಾಂಬಾರಿಗೆ ಹಾಕಿ. ನಿಜ ಈ ಸಾಂಬಾರು ಘಮ ಘಮ ಅಂತ ಇದೆ ನನಗಿವಾಗ, ಹಂಗೆ ಬಾಯಲ್ಲಿ ನೀರು ಬರ್ತಾಯಿದೆ. ಎಷ್ಟೊತ್ತಿಗೆ ಮುದ್ದೆ ಮಾಡ್ಕೊಂಡು ಊಟ ಮಾಡೋಣ ಅಂತ ಅನ್ನಿಸ್ತಾ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇದನ್ನು ನಾನೇನೋ ಒಂದು ಇದಕ್ಕೆ ಹೇಳ್ತಿದ್ದೀನಿ ಅಂತಲ್ಲ, ಖಂಡಿತ ನೀವು ಒಂದು ಸಲ ಮಾಡ್ಕೊಂಡು ಊಟ ಮಾಡಿ ನೀವೇ ಹೇಳ್ತೀರ ಹೌದು ಚೆನ್ನಾಗಿತ್ತು ಅಂತೇಳಿ. ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ನಾನು ಹೇಳಿದ್ನಲ್ವ ನಿಮ್ಗೆ ಆಲ್ರೆಡಿ, ಎಂಥದ್ದು ನಮ್ಮೂರ ಕಡೆ ಇದನ್ನ ಮೂಡ್ಲು ಗಾಳಿ ಅಂತ ಕರಿತೀವಿ, ಸೂಡ್ರು ಅಥವಾ ಮೂಡ್ಲು ಗಾಳಿ ಅಂತೇಳಿ. ಈ ಟೈಮಲ್ಲಿ ಈ ಸಾಂಬಾರನ್ನ ತುಂಬ ಮಾಡ್ಕೊಂಡು ಊಟ ಮಾಡ್ತಾರೆ. ಇದು ಬೇಳೆ, ಸಬ್ಸಿಗೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಅಂತಲೂ ಕರೀತಾರೆ. ಅದನ್ನು ಹಾಕಿ ಮಾಡಿದರೂ ಅದು ಸೂಪರಾಗಿರುತ್ತೆ. ಮೊಳಕೆ ಹುಳ್ಳಿ ಕಾಳ್ದು ಎಲ್ಲ ಕಾಳುಗಳನ್ನ ಎಲ್ಲದರಲ್ಲೂ ಉದ್ಕ ಮಾಡ್ಕೊಂಡು ಊಟ ಮಾಡ್ತಾರೆ. ಎಲ್ಲದೂ ಒಂದೊಂದು ಥರ ರುಚಿ, ಎಲ್ಲದೂ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಕಾಳಿಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಹಸಿಮೆಣಸಿಕಾಯಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಕಾಯಿ ಇಷ್ಟು ಹಾಕ್ಬಿಟ್ಟು ಅದೇ ಏನು ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಲ್ಲ ಅದೇ ಬಾಣಲೆಗೆ ಎಣ್ಣೆ ಹಾಕ್ಬಿಟ್ಟು ನಾನು ಒಗ್ಗರಣೆ ಕೊಡ್ತಾಯಿದ್ದೀನಿ. ನಾವಿಲ್ಲಿ ಅಡುಗೆ ಕೊಬ್ಬರಿ ಎಣ್ಣೆ ಬಳಸೋದ್ರಿಂದ ಸ್ವಲ್ಪ ಶೀತಕ್ಕೆ ಗಟ್ಟಿಯಾಗಿರುತ್ತೆ, ಆಯಿತಾ. ಅಡುಗೆ ಅದಕ್ಕೆ ನಾವೀಗ ಕೊಬ್ಬರಿ ಎಣ್ಣೆಗೆ ನಾವು ವರ್ಗಾವಣೆಗೊಂಡಿದ್ದೀವಿ. ಅದು ಯಾಕೆ ಅಂತ ನಿಮಗೆ ಬೇಕು ಅಂತಂದರೆ ಹೇಳ್ತೀನಿ. ನಾವು ಕೊಬ್ಬರಿ ಎಣ್ಣೆ ಬಳಸಿದಾಗಿಂದ ಏನೆಲ್ಲ ಬದಲಾವಣೆಗಳಾಗಿದ್ದಾವೆ ಅನ್ನೋದು ಕೂಡ ನೀವು ಬೇಕು ಅಂದರೆ ನಾನು ನಿಮಗೆ ಹೇಳ್ತೀನಿ. ಇಲ್ಲೇನು ಅಷ್ಟು ಅವಶ್ಯಕತೆ ಇಲ್ಲ ಅನಿಸುತ್ತೆ, ಹಂಗಾಗಿ ನಾನು ನಿಮಗೆ ಹೇಳ್ತಾ ಇಲ್ಲ. ಸಾಸಿವೆ ಕಾಳು ಹಾಕಿ ಎಣ್ಣೆ ಬಿಸಿ ಆದಮೇಲೆ ಅದು ಚಿಟಪಟ ಆದಮೇಲೆ 4 ಕಾಳು ಜೀರಿಗೆ ಹಾಕಿ ಅದು ಸ್ವಲ್ಪ ಇದಾದಮೇಲೆ ಹಸಿಮೆಣ್ಸಿಕಾಯಿ, ಈರುಳ್ಳಿ, ಕರಿಬೇವು ಹಾಕಿಬಿಟ್ಟು ಸ್ವಲ್ಪ ಮಾಗಿಸಿ ಅದನ್ನು. ಅದು ಮಾಗಿದಾದಮೇಲೆ ಏನು ನಾವಿಲ್ಲಿ ಬೇಯಿಸಿಟ್ಕೊಂಡಿರ್ತೀವಲ್ಲ ರಾಜ್ಮಾ ಕಾಳು, ಅದನ್ನು ಹಾಕಿಬಿಟ್ಟು ಸ್ವಲ್ಪ ಒಂದು 4ರಿಂದ 5 ನಿಮಿಷ ಬಿಸಿ ಮಾಡಬೇಕು. ಯಾಕಂದರೆ ಹಸಿ ಕಾಯಿ ಹಾಕಿರ್ತೀವಲ್ಲ, ಮತ್ತು ಅದು ಹಂಗೆ ಸ್ವಲ್ಪ ಬಿಸಿ ಮಾಡಿದ್ರೆ ಇದಾಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಜಾಸ್ತಿ ಬಿಸಿ ಮಾಡಬೇಕು. ಇದು ಈ ಉದ್ಕನ ಕುದಿಸೋಂಗಿಲ್ಲ, ಹೇಳ್ತೀನಿ ನೋಡಿರಿ. ಇದನ್ನ ಹಸಿ ಉದ್ಕ ಅಂತೇಳಿ ಕರಿತೀವಿ. ಇದನ್ನು ಕುದಿಸ್ಬಾರ್ದು. ಏನಾದರೂ ಒಂದು ವೇಳೆ ಉಳಿತು ಅಂದರೆ ಸಾಂಬಾರು ಇಟ್ಕೊಳ್ಳಿ, ಎಲ್ಲರೂ ಊಟ ಮಾಡಿ ಉಳಿದ್ರೆ ಅದನ್ನು ಬೇಕಾದ್ರೆ ಕುದಿಸಿ ಹಂಗೆ ಇಡಿ, ಬೆಳಗ್ಗೆ ಊಟ ಮಾಡಿ. ಅದು ಇನ್ನೊಂದು ಥರ ರುಚಿ, ಅದು ಸೂಪರಾಗಿರುತ್ತೆ. ಬಟ್ ಊಟ ಮಾಡೋದಕ್ಕೆ ಮುಂಚೆ ಕುದಿಸ್ಬಾರ್ದು. ಇದನ್ನ ಹಸಿ ಉದ್ಕ ಅಂತೇಳಿ ಕರೀತಾರೆ. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಈಗ ಈರುಳ್ಳಿ ಮಾಗ್ತಾ ಇದೆ. ಅಲ್ಲಿವರೆಗೂ ಸ್ಟವ್ ಸ್ವಲ್ಪ ಆ ಕಡೆ ಈ ಕಡೆ ಎಣ್ಣೆ ಪಣ್ಣೆ ಸಿಡಿದಿತ್ತು, ಅದನ್ನು ಕೂಡ ಒರೆಸ್ಕೊಬಿಡ್ತೀನಿ ನಾನು. ಹಂಗೇನೆ ಆಗಿಂದ ಹಾಗೆ ಕ್ಲೀನ್ ಮಾಡ್ಕೊಬಿಡ್ತೀನಿ. ಅವಾಗೇನಾಗುತ್ತೆ, ಸ್ಟವ್ವು ನೀಟಾಗಿ ಕ್ಲೀನಾಗಿರುತ್ತೆ. ಇಲ್ಲ ನಾವು ಒಂದು 2-3 ದಿನ ಬಿಟ್ಕೊಂಡು ಹಂಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಅಸಡ್ಡೆ ಮಾಡಿದ್ವಿ ಅಂತಂದರೆ ಅದೇನು ಮೂವರು ಸೇರ್ಕೊಂಡು ಉಜ್ಜಿರು ಹೋಗಲ್ಲ, ಕೊಳೆ ಹಂಗೆ ಕುಂತ್ಬಿಡುತ್ತೆ. ಅದಕ್ಕೇ ಆವಾಗವಾಗ ಒಂಚೂರು ಒಂದು ಹಸೆ ಬಟ್ಟೆ ಮಾಡ್ಕೊಂಡು ಒಣ ಬಟ್ಟೆ ಮಾಡ್ಕೊಂಡು ಒಂಚೂರು ಹಿಂಗೆ ಒರೆಸ್ಕೊಂಡ್ರೆ ಒಳ್ಳೇದಂತ ಅನಿಸುತ್ತೆ. ನಿಮಗೆಲ್ಲ ಇವೆಲ್ಲ ಹೇಳ್ಕೊಡ್ಬೇಕಾಗಿರೋದು ಇದಿಲ್ಲ. ಅಂದರೆ ನಾನು ಆ ಥರ ಮಾಡ್ಕೋತೀನಿ ಅಂತ ಹೇಳಿದ್ದೆ. ಯಾಕಂದರೆ ಟೈಮ್ ಮೇಂಟೈನ್ ಮಾಡಬೇಕಲ್ಲ, ಇಲ್ಲಾಂದರೆ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಅಡುಗೆ ಮನೆ ಚೆನ್ನಾಗಿ ಇಟ್ಕೋಬೇಕು. ಅಡುಗೆ ಮನೆ ಚೆನ್ನಾಗಿತ್ತು ಅಂತಂದರೆ ನಿಜ ಹೇಳ್ತೀನಿ, ನಿಮ್ಮ ಮನಸ್ಸು ಚೆನ್ನಾಗಿರುತ್ತೆ, ಯಾವಾಗಲೂ ಪ್ರಶಾಂತವಾಗಿರುತ್ತೆ, ಕೆಟ್ಟ ಕೆಟ್ಟ ಯೋಚನೆಗಳು ಅಷ್ಟು ಬರೋದಿಲ್ಲ, ಕಡಿಮೆ ಆಗಿರುತ್ತೆ. ಯಾಕಂದರೆ ನೀವು ಎದ್ದ ತಕ್ಷಣ ನೀವು ಹೋಗೋದೇ ಅಡುಗೆ ಮನೆಗೆ, ಹೆಣ್ಮಕ್ಳು ಅಲ್ವಾ. ಅದಕ್ಕೋಸ್ಕರ ಅಡುಗೆ ಮನೆ ಕ್ಲೀನ್, ದೇವ್ರ ಮನೆ ಅಷ್ಟೇ ಅಡುಗೆ ಮನೆ ಕೂಡ ಕ್ಲೀನಾಗಿರಬೇಕು ಅಂತ ನಾನು ನಿಮಗೆ ಹೇಳ್ತೀನಿ.
ಕಾಳುಗಳನ್ನು ಕೂಡ ಇಲ್ಲಿ ನಾನೇನು ಇದಕ್ಕೆ ಹಾಕೊಂಬಿಟ್ಟು ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಜೊತೆ ಎಲ್ಲ ಬೆರೀಲಿ ಅಂತೇಳಿ ಉಪ್ಪನ್ನು ಹಾಕ್ಕೊಂಡು ನೀವು ನೋಡಿದ್ರಲ್ಲ, ಪುಡಿ ಉಪ್ಪೇ ಹಾಕಿದ್ದೀನಿ ನಾನು, ಯಾಕಂದರೆ ಕಲ್ಲುಪ್ಪು ಬೇಗ ಕರಗಲ್ಲ ಇದರಲ್ಲಿ ಅಂತ ಪುಡಿ ಉಪ್ಪೇ ಹಾಕಿದೆ. ನೀಟಾಗಿ ಉಪ್ಪು ಎಲ್ಲ ಬೆರೆಯೋ ಥರ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಅದು ಇದಕ್ಕೆ ಒಂದೆರಡು ನಿಮಿಷ 3 ನಿಮಿಷ ಆದಮೇಲೆ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ಆವಾಗಲೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಒಂದು 4ರಿಂದ 5 ನಿಮಿಷ ಅದನ್ನು ಫ್ರೈ ಮಾಡಿ. ಯಾಕೆ ಫ್ರೈ ಮಾಡಬೇಕಪ್ಪ ಅಂದ್ರೆ ಹಸಿ ಕಾಯಿ ಹಾಕಿರ್ತೀವಲ್ವ, ಅಳಿಸ್ಬಾರ್ದು ಅಂತೇಳಿ. ಯಾಕಂದರೆ ಬೆಳಗ್ಗೆಗಿದ್ರೂ ತಿನ್ಬೋದು ಅದನ್ನ. ಈ ಕಾಳುಗಳು ನಾನು ಏನು ಮಾಡ್ತೀನಪ್ಪ ಅಂತಂದರೆ ಬೆಳಗ್ಗೆ ತಿಂಡಿ ಜೊತೆ ಸ್ವಲ್ಪ ಹಾಕೋತೀನಿ, ಮಧ್ಯಾಹ್ನ ಊಟದ ಜೊತೆ ಸ್ವಲ್ಪ ಹಾಕೋತೀನಿ. ಆವಾಗ ಚೆನ್ನಾಗಿರುತ್ತೆ. ಈ ಕಾಳುಗಳು ತಿನ್ನೋದ್ರಿಂದ ಬೇಗ ಹೊಟ್ಟೆ ತುಂಬುತ್ತೆ, ಆಯಿತಾ. ಹಸಿವು ಬೇಗ ಆಗೋದಿಲ್ಲ, ಇದರಲ್ಲಿ ಪ್ರೋಟೀನ್ಸ್ ಜಾಸ್ತಿ ಇರುತ್ತೆ ಅಂತ ಅಂದ್ಕೋತೀನಿ ನಾನು. ಹಾಗಾಗಿ ಹಸಿವು ಬೇಗ ಆಗೋದಿಲ್ಲ, ಚೆನ್ನಾಗಿರುತ್ತೆ ಒಂಥರ. ಜಿಮ್ಮಿಗೆ ಹೋಗೋರೆಲ್ಲ ತುಂಬ ಇದನ್ನು ಬಳಸ್ತಾರೆ, ನಾನು ನೋಡಿದ್ದೀನಿ. ಒಳ್ಳೆಯದು ಅಂತೇಳಿ ಬಳಸ್ತಾರೆ, ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೂ ಕೂಡ ಒಳ್ಳೆಯದು ಅಂತೇಳಿ ಬಳಸ್ತಾರೆ. ಹಾಗಾಗಿ ನೀವು ಕೂಡ ಇದರಿಂದ ಉದ್ಕ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಸಿಂಪಲ್ ಡಯಟ್ ಕೂಡ ಆದಂಗೆ ಆಗುತ್ತೆ, ರುಚಿನೂ ಅದ್ಭುತವಾಗಿರುತ್ತೆ. ಎಲ್ಲರೂ ಕೂಡ ತಿನ್ಬೋದು, ಅವರೇ ಇವರೇ ಅಂತ ಏನಿಲ್ಲ, ಎಲ್ಲರೂ ಕೂಡ ತಿನ್ಬೋದು. ಈ ಥರ ನೋಡಿ, ಒಂದೊಂದು ಊರ ಕಡೆ ಒಂದೊಂದು ಥರ ಮಾಡ್ತಾರೆ ಬಸ್ಸಾರು ಉದ್ಕ ಅಂತ. ನಮ್ಮೂರ ಕಡೆ ಈ ಹಸಿ ಉದ್ಕನೇ ಜಾಸ್ತಿ. ಹಂಗೆ ಇಲ್ಲಿ ಮುದ್ದೆಗೂ ಇಡ್ತಾಯಿದ್ದೀನಿ ನಾನು. ಮುದ್ದೆ ಸ್ವಲ್ಪ ಅನ್ನ ಮಿಕ್ಕಿತ್ತು, ಸುಮ್ಮನೆ ಅದೇನು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದೇ ಅನ್ನ ಹಾಕಿ ಮುದ್ದೆ ಮಾಡ್ತಾಯಿದ್ದೀನಿ. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇರ್ತಾರೆ, ಅವ್ರಿಗೆಲ್ಲರಿಗೂ ಕೂಡ ನಾನು ನನ್ನ ಕಡೆಯಿಂದ ನಾನು ಅವರಿಗೆ ತುಂಬ ಋಣಿಯಾಗಿದ್ದೀನಿ ಅಂತ ಅನ್ಕೋತಾ ಇದ್ದೀನಿ. ನಾನು ಅವ್ರಿಗೆಲ್ಲ ದೇವ್ರ ಹತ್ರ ಅವ್ರಿಗೆ ಎಲ್ಲ ಒಳ್ಳೇದು ಮಾಡಲಿ, ಅವ್ರ ಕಷ್ಟಗಳೆಲ್ಲ ಬಗೆಹರಿಲಿ, ಮಂಜಿನಂತೆ ಅವ್ರ ಕಷ್ಟಗಳೆಲ್ಲ ಕರಗಿ ಸುಖ ಶಾಂತಿ ನೆಮ್ಮದಿ ಎಲ್ಲ ನೀಡಲಿ ಅಂತೇಳಿ ನಾನು ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ನಿಜ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ನಿಮ್ಗೆ ಕೇಳ್ಕೊತೀನಿ. ಇನ್ನೂ ಒಂದು ಏನು ಹೇಳಬೇಕಪ್ಪ ಅಂತಂದರೆ, ಅಡುಗೆ ಮಾಡೋ ಅಂಥದ್ದು ಬರೀ ಹೆಣ್ಮಕ್ಳು ಗಂಡು ಮಕ್ಕಳು ಅಂತಿಲ್ಲ, ಎಲ್ಲರೂ ಮಾಡಿ ಕಲೀಲೇಬೇಕು, ಅನಿವಾರ್ಯ. ಎಲ್ಲರಿಗೂ ಒಂದೇ ಹೊಟ್ಟೆ, ಎಲ್ಲರೂ ಕಲೀರಿ, ಎಲ್ಲರೂ ಮಾಡ್ಕೊಂಡ್ಲಿ, ಎಲ್ಲರೂ ಊಟ ಮಾಡಿ ಅಂತ ಹೇಳ್ತೀನಿ. ನಿಮಗೇನಾದರೂ ನಮ್ಮ ಚಾನಲ್ನಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿತ್ತು ಅಂದರೆ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.